ನಮಸ್ಕಾರ ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ irritable bowel syndrome ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ physician, cardiologist, author, medical scientist, Padma Bhushan, ಇವೆಲ್ಲದಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರ ವೈದ್ಯ ಅಂತ ಖ್ಯಾತಿ ಗಳಿಸಿರೋ ಡಾಕ್ಟರ್ bm Hegde ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Sir, welcome to the show. Sir, ಇವತ್ತಿನ ಕಾರ್ಯಕ್ರಮದಲ್ಲಿ irritable bowel syndrome ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸೊ ಇದು ಸ್ವಲ್ಪ ಕಾಂಪ್ಲಿಕೇಟೆಡ್ ಮೆಡಿಕಲ್ ಟರ್ಮ್, ತುಂಬಾ ಜನಕ್ಕೆ ಅರ್ಥ ಆಗಲ್ಲ. ನೀವೇ ಹೇಳ್ಬಿಡಿ, ಏನಿದು irritable bowel syndrome ಅಂದ್ರೆ?
<laughs> ಇದು ಬಹಳ ಸುಲಭ. ಅವರಿಗೆ ಈ irritable bowel syndrome ಅಂತ ಹೇಳಿದವರಿಗೆ ಮನಸ್ಸಿನ ಸಮಾಧಾನವೇ ಇಲ್ಲ, ಅವರ ಹೊಟ್ಟೆ ಸಮಾಧಾನ ಇಲ್ಲ. ಅವರಿಗೆ ಒಂದು ಡೈರಿ ಯಾವಾಗ ಈಗ ಒಂದು ಆಫೀಸಿಗೆ ಹೋಗಬೇಕು ಅಂದರೆ ಪಾಯ್ಖಾನೆಗೆ ಹೋಗಬೇಕು, ಒಂದು ಮದುವೆಗೆ ಹೋಗಬೇಕು ಅಂದರೆ ಪಾಯ್ಖಾನೆಗೆ ಹೋಗಬೇಕು. ಅವರಿಗೆ ಹೆದರಿಕೆ, ಅಲ್ಲಿ ಹೋದರೆ ಹೊರಗಡೆ ಬಂದರೆ ಏನು ಮಾಡೋದು, ಇಲ್ಲಿ ಅದನ್ನು ಕ್ಲೀನ್ ಮಾಡಿ ಹೋಗುವ ಅಂತ ಪರಿಸ್ಥಿತಿ ಇಲ್ಲ. ಆದರೆ ಅದು ಮನಸ್ಸಿಗೆ ಹೊಕ್ಕೊಳ್ತದೆ.
ಹ್ಮ್
ಈ ಎಲ್ಲ ಈ IBS ಅಂತ ನೀವೇನು ಹೇಳ್ತೀರಿ, ಇದು ಸಂಪೂರ್ಣ ಮಾನಸಿಕ ಕಾಯಿಲೆ. ಅದರ ಅರ್ಥ ಮನಸ್ಸು ಬೇರೆ ದೇಹ ಬೇರೆ ಅಲ್ಲ. ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ದೇಹವೇ ಮನಸ್ಸು, ಮನಸ್ಸೇ ದೇಹ. ನಿಮಗೆ ಎಲ್ಲಿ ಹೆದರಿಕೆ ಉಂಟು, ಯಾವ ಭಾಗದಲ್ಲಿ ಹೆದರಿಕೆ ಉಂಟು, ಅಲ್ಲಿ ಕಾಯಿಲೆ ಕಾಣಿಸ್ಕೊಳ್ತದೆ.
ಹ್ಮ್
ಸೊ IBSನಲ್ಲಿ ಬಹಳ ಒಳ್ಳೆಯದು. ಕೆಲವರಿಗೆ constipation, ಅವರಿಗೆ ಹೊರಗಡೆ ಹೋಗುವುದಿಲ್ಲ 3-4 ದಿವಸ. ಇನ್ನು ಕೆಲವರಿಗೆ diarrhea, ಇನ್ನು ಕೆಲವರಿಗೆ ಆ ಹೊಟ್ಟೆಯಲ್ಲಿ ಒಂದು ಸಮಾಧಾನ ಅಂತಿಲ್ಲ ಇಡೀ ದಿವಸ.
ಹ್ಮ್
ಅದು ಗ್ಯಾಸ್ ಅಂತ, ನಮ್ಮ ಗ್ಯಾಸ್ ಅಂತ ನಮ್ಮ ಊರಿನಲ್ಲಿ ಇದು ಶಬ್ದ, ಈ ಗ್ಯಾಸ್ ಅಂತ. ಕೆಲವರು ಗ್ಯಾಸ್ ಅಂತ ಹೇಳ್ತಾರೆ, ಕೆಲವರು gastric ಅಂತ ಹೇಳ್ತಾರೆ, ಕೆಲವರು ವಾಯು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಏನೂ ಅರ್ಥ ಇಲ್ಲ. ಇದೆಲ್ಲ ಮನಸ್ಸಿನಲ್ಲಿ. ಈ ವಾಯು ಅಂತ ಹೇಳ್ತಾರೆ ಕೆಲವರು, ಇದು ಓ ಓ ಅಂತ. ಇದು ಆ್ಯಕ್ಚುಲಿ ಎಷ್ಟು ಮಾನಸಿಕ ಅಂದರೆ, ಹೊಟ್ಟೆಯಲ್ಲಿ ಕೆಳಗೆ ಕರಳಿನಲ್ಲಿದ್ದರೆ ಗಾಳಿ ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಪೈಲೋರಸ್ ಉಂಟು, ಅದು ಹಿಡ್ಕೊಳ್ತದೆ.
ಹ್ಮ್
ಹಾಗೆ ಬಂದರೆ ಆ ಗಾಳಿಯೊಟ್ಟಿಗೆ ಎಲ್ಲ ಮಲ ಕೂಡ ಬರಬೇಕು, ಬರುವುದಿಲ್ಲ. ಹೊಟ್ಟೆಯಲ್ಲಿದ್ದ ಗಾಳಿ ಮೇಲೆ ಬರೋದು, ಹೊಟ್ಟೆಯಲ್ಲಿ ಗಾಳಿಯಲ್ಲಿ ಉಂಟು, ನಾವು ನುಂಗಿದರೆ ಮಾತ್ರ ಗಾಳಿ ಇರೋದು. ಸೊ ನಾವು ಊಟ ಮಾಡುವಾಗ, ನೀರು ಕುಡಿಯುವಾಗ, ಈಗ ನೀನು ನೀರನ್ನು ಹೀಗೆ ಕುಡಿದ್ರೆ ಅದರೊಟ್ಟಿಗೆ ನೀರು ಗಾಳಿ ಹೋಗ್ತಾ ಇರ್ತದೆ.
ಹ್ಮ್
ಅದು ಹೀಗೆ ಎಲ್ಲ ನೀರು ಕುಡ್ದ ಅಂದರೆ ಹೀಗೆ ಕೂತ್ಕೊಂಡ್ರೆ ಆ ನೀರೆಲ್ಲ ಬರ್ತದೆ ಅಂತ ಹೊರಗೆ ಬಂತು. ಇದು ಏರೋಫೇಜ್ ಅಂತ ಹೇಳೋದು ನಾವು ಇಂಗ್ಲೀಷ್ನಲ್ಲಿ. ಏರೋಫೇಜ್ ಅಂದರೆ ಗಾಳಿಯ ಮೇಲೆ ಹಸಿವು, ಗಾಳಿಯನ್ನು ತಿನ್ನೋದು. ಸೊ ಮಾತಾಡುವಾಗ ಎಂಗ್ಸೈಟಿ ಇದ್ದರೆ ಗಾಳಿ ನುಂಗ್ತಾ ಇರ್ತೀಯ, ಅದು ಹೋ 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 ನುಂಗುದು ಹೊರಗೆ ತರೋದು, ನುಂಗುದು ಹೊರಗೆ ತರೋದು. ಕೆಲವು ಸಲ ನಾನು ನೋಡಿದ್ದೇನೆ, ಪೇಷಂಟ್ಸನ್ನು ಹೊತ್ತುಕೊಂಡು ಬರ್ತಾರೆ ಸ್ಟ್ರೆಚರ್ನಲ್ಲಿ, ಹೋ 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 ಹೀಗೆ ಮಾಡಿ ಮಾಡಿ ಆ ಗಾಳಿಯನ್ನು ಹೊರಗೆ ಹಾಕಿ ನಿತ್ರಾಣ ಆಗಿ ಏಳಲಿಕ್ಕೂ ಆಗೋದಿಲ್ಲ, ಎಲ್ಲ ಮನಸ್ಸಿನಲ್ಲಿ.
ಹ್ಮ್
ಅದಕ್ಕೆ ಮತ್ತೆ ಡಾಕ್ಟ್ರ್ ಹತ್ರ ಹೋದ್ಕೊಳ್ಳೆ. ಈಗ ಏನಾಗಿದೆ ಅಂದರೆ, ನಾವು ಡಾಕ್ಟ್ರುಗಳಿಗೆ ಪೇಷಂಟ್ ಹತ್ರ ಮಾತಾಡಿ ಅವರ ಮನಸ್ಸು ಎಷ್ಟು ಉಂಟು, ಅವ್ರಿಗೆ ಏನು ಕಷ್ಟ ಉಂಟು ಅಂತ ತಿಳ್ಕೊಳ್ಳಿಕ್ಕೆ ಪುರ್ಸೋತಿಲ್ಲ.
ಮುಂಚಿನ ಕಾಲದಲ್ಲಿ ನಾವೆಲ್ಲ ಚಿಕ್ಕವರಿರುವಾಗ ಹೇಗೆ ಅಂದರೆ ಮೆಡಿಕಲ್ ಕಾಲೇಜಿನಲ್ಲಿ ನಮಗೆ ಸುರುವಿಗೆ ಕಲಿಸೋದೇನು ಅಂದರೆ ಪೇಷನ್ಸ್ ಹಿಸ್ಟ್ರಿ ಅಂತ ಉಂಟು. ಪೇಷಂಟ್ ಹತ್ರ ಮಾತಾಡು, ಪೇಷಂಟ್ ಹೇಳುವುದನ್ನು ಕೇಳು, ಅದರ ಮೇಲೆ ಅವನನ್ನು ಪರೀಕ್ಷೆ ಮಾಡು, ಅದನ್ನು ಎರಡನ್ನು ಸೇರಿಸಿ ಒಂದು ಡಯಾಗ್ನೋಸಿಸ್ ಬಾ, ಅದರ ನಂತರ ಅದು ಹೌದಾ ಅಲ್ವಾ ಅಂತ ನೋಡಲಿಕ್ಕೆ ಒಂದ ಎರಡೋ ಟೆಸ್ಟ್ ಮಾಡು. ಇದಕ್ಕೆ ಹೇಳೋದು ಕ್ಲಿನಿಕಲ್ ಬೆಡ್ ಸೈಡ್ Medicine ಅಂತ. ಅದು ಸತ್ತು ಹೋಗಿದೆ ಈಗ. ಯಾಕೆ? ಈಗ ಟೆಸ್ಟ್ ಹೆಚ್ಚಾಗಿದೆ. ನಾವೆಲ್ಲ ಚಿಕ್ಕದಿರುವಾಗ ಇಂಥ ಟೆಸ್ಟ್ ಎಲ್ಲ ಇರಲಿಲ್ಲ. ಈಗ ಪ್ರತಿಯೊಂದಕ್ಕೂ ಟೆಸ್ಟ್, ಅದಕ್ಕೊಂದು ಸ್ಪೆಷಲಿಸ್ಟ್ ಇದ್ದಾರೆ. ನೀನು ಹೊಟ್ಟೆಯೊಳಗೆ ಗ್ಯಾಸ್ ಅಂದರೆ ಅವರೊಂದು ಟ್ಯೂಬ್ ಹಾಕಿ ನೋಡ್ತಾರೆ. ಆ ಟ್ಯೂಬ್ ಹಾಕಿದವಾಗ ಕೆಲವು ಸಲ ಈಗ ನೀನು ಜೋರು ಒಂದು ದಿವಸ ಬಿಸಿ ಚಹಾ ಕುಡಿದ್ರೆ ಸ್ವಲ್ಪ ಬಾಯಲ್ಲಿ ಸುಟ್ಟು ಹೋಗ್ತದೆ. ಆ ಹೊತ್ತಿಗೆ ಒಂದು ಸ್ಕ್ಯಾನ್ ಮಾಡಿ ನೋಡಿದರೆ ಬಾಯೆಲ್ಲ ಸುಟ್ಟಿರ್ತದೆ. ಸೊ ಅದಕ್ಕೊಂದು ಕಾಯಿಲೆ ಮಾಡಿ ಅದೊಂದು ದೊಡ್ಡ ಕಾಯಿಲೆ ಮಾಡ್ತಾರೆ. ಹಾಗೆ ಈ ಹೊಟ್ಟೆಯಲ್ಲಿ ಎಲ್ಲಿಯಾದರೂ ಅಂಥದ್ದೇನಾದ್ರೂ ಇದ್ದರೆ ಅದು ನೋಡಿಕೊಳ್ಳ, oh there is irritation, there is inflammation, ಅದಕ್ಕೊಂದು ದೊಡ್ಡ ಕಾಯಿಲೆ ಆಯಿತು, ಅದೊಂದು ಹೊಸ ಕಾಯಿಲೆ ಮಾಡಿತು. ಇದನ್ನು ನಾವು ಹೀಗೆ ಮಾಡ್ತಾ ಇದ್ದೇವೆ. ಈಗ ಒಬ್ಬನು ಬಾಯಲ್ಲಿ ಒಂದು ಟ್ಯೂಬ್ ಹಾಕೋದು, ಕೆಳಗಿನಿಂದ ಒಂದು ಟ್ಯೂಬ್ ಹಾಕೋದು, ಎಲ್ಲ ಕಡೆಯಲ್ಲಿ ಟ್ಯೂಬ್ ಹಾಕಿ ನೋಡೋದು. ಕಾಯಿಲೆ ಇರುವುದು ಎಲ್ಲಿಯೋ, ನಾವು ನೋಡೋದು ಟ್ಯೂಬನ್ನು, ಅದರಲ್ಲಿ ಏನಿಲ್ಲ. ಕಾಯಿಲೆ ಇರೋದು ಮನಸ್ಸಿನಲ್ಲಿ. ಆ ಮನಸ್ಸಿಗೆ ಏನೋ ಒಂದು ಕಷ್ಟ ಉಂಟು. ಆ ಕಷ್ಟ ಮನಸ್ಸಿಗೆ ಕೂಗ್ಲಿಕ್ಕೆ ಮನಸ್ಸಾಗ್ತದೆ. ಆ ಮನಸ್ಸು ಕೂಗೋದ್ರ ಬದಲಿಗೆ ಕರಳು ಕೂಗ್ತದೆ. ಇದಕ್ಕೆ ಹೇಳೋದು irritable bowel syndrome ಅಂತ. ಅದಕ್ಕೆ ಆ ಶಬ್ದಕ್ಕೆ ಅರ್ಥನೇ ಇಲ್ಲ, ಅದು ಎಂಥದ್ದು ನಮ್ಗೆ ಗೊತ್ತಿಲ್ಲ. ಅದಕ್ಕಾಗಿ irritable bowel syndrome ಅಂತ. ಆ ಬವೆಲ್ನಲ್ಲಿ ಏನೋ ಇರಿಟೇಷನ್ ಉಂಟು, ಅದೇನು ಅಂತ ನಮ್ಗೆ ಗೊತ್ತಿಲ್ಲ, ಅದೊಂದು ಸಿಂಡ್ರೋಮ್, ಅದೆಂಥದ್ದು ನಮ್ಗೆ ಗೊತ್ತೇ ಇಲ್ಲ. ಇದನ್ನು ನಾವು ಪೇಷಂಟ್ಸಿಗೆ ಹೇಳುವುದಿಲ್ಲ. ಪೇಷಂಟ್ಸ್ ಅವರು ಹೇಳಿದರೆ IBS ಅಂತ ಹೇಳಿದರೆ ಅದಕ್ಕೊಂದು ಮಾತ್ರೆ ಕೊಟ್ಟಿದ್ದಾರೆ. ಎಂಥ ಮಾತ್ರೆ? ಆ ಗಟ್ಟು ಮೊಟಿಲಿಟಿ ಹೆಚ್ಚು ಕಡಿಮೆ ಮಾಡಲಿಕ್ಕೆ, ಕಾಯಿಲೆ ಗುಣ ಆಗಲಿಕ್ಕಲ್ಲ. ಆ ಗಟ್ಟು ಮೊಟಿಲಿಟಿ ಹೆಚ್ಚು ಕಡಿಮೆ ಮಾಡಿದರೆ ಅವನಿಗೆ ಒಬ್ಬರಿಗೆ diarrhea ಇದ್ದರೆ diarrhea ನಿಲ್ತದೆ, ಅಥವಾ ಇನ್ನೊಬ್ಬರಿಗೆ constipation ಇದ್ದರೆ constipation ಗುಣ ಆಗ್ತದೆ.
ಓಕೆ.
ವಿನಃ ಕಾಯಿಲೆ ಹೋಗೋದಿಲ್ಲ. ಕಾಯಿಲೆ ಹೋಗಬೇಕಾದ್ರೆ ಅವನಿಗೆ ಸೈಕೋಥೆರಪಿ ಬೇಕು. IBSಗೆ ಬೆಸ್ಟ್ ಟ್ರೀಟ್ಮೆಂಟ್ ಸೈಕೋಥೆರಪಿ. ಒಂದು ಮನಸ್ಸಿಗೆ ನೋವಿದ್ದಾವಾಗ ಇನ್ನೊಂದು ಮನಸ್ಸು ಮಾತ್ರ ಆ ನೋವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಇದನ್ನು ಬಹಳ ದೊಡ್ಡ ಡಾಕ್ಟರ್ ಒಬ್ಬರು ವಿಲಿಯಂ ಆಸ್ಲರ್ ಅಂತ ಅವರು ಹೇಳಿದರು, if you listen to your patient long enough he will tell you what is wrong with him ಅಂತ. ನೀನು ಪೇಷಂಟನ್ನು ಅವನ ಕಷ್ಟ ಏನು ಅಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ಅವನಾಗಿ ಕ್ರಮೇಣವಾಗಿ ಅವನು ಏನು ಕಷ್ಟ ಅಂತ ಹೇಳ್ತಾನಂತೆ. ನಾನೊಂದು ಉದಾಹರಣೆ ಹೇಳ್ತೇನೆ. ನಿನ್ನೆಲ್ಲ ಮೊನ್ನೆ ನಾನೊಂದು ಪೇಷಂಟ್ ನೋಡಿದೆ. ನಿನ್ನೆಲ್ಲ ಮೊನ್ನೆಲ್ಲ 3-4 ದಿವಸ ಆಯಿತು. ಈ ಪೇಷಂಟಿಗೆ ಏನಾಗೋದು ಅಂದರೆ ಒಂದಮ್ ವಾಂತಿ ಬರೋದು. ವಾಂತಿ ಬರೋದು ಅಂದರೆ ವಾಂತಿ ಮಾಡಿ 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 ಎದೆ ನೋವಾಯಿತು, ವಾಂತಿ ಬಂತು, ಬೀಳ್ತಾಳೆ. ವಾಂತಿ ಮಾಡಿ ಮಾಡಿ ಎಲ್ಲ ಇದ್ದದೆಲ್ಲ ಹೊರತಳ್ತಾಳೆ. ಇದ್ದ ಕೂಡಲೇ ಎಲ್ಲ ಕರ್ಕೊಂಡು ಹೋಗ್ತಾರೆ ಆಸ್ಪತ್ರೆಗೆ. ಆಸ್ಪತ್ರೆಗೆ ಕರ್ಕೊಂಡು ಹೋದ ಕೂಡಲೇ ಡ್ರಿಪ್ ಕೊಡು ಶುರುವಿಗೆ, ಸ್ವಲ್ಪ ಒಂದು ಡ್ರಿಪ್ ಕೊಟ್ಟು ಒಂದು ಅರ್ಧ ಗಂಟೆ ಸರಿ ಆಯಿತು, ಮನೆ ಕರ್ಕೊಂಡು ಹೋದ್ರು. ಇನ್ನೊಂದು 15 ದಿವಸ ಆಗುವಾಗ ಪುನಃ ವಾಂತಿ ಆಯಿತು. ಆಗ ಒಂದು ಡಾಕ್ಟ್ರ್ ಹೇಳಿದರು, ಇಲ್ಲ ಅವಳಿಗೆ ಸ್ವಲ್ಪ ನಾವು ಆಪ್ರೇಷನ್ ಮಾಡಿ ನೋಡುವ ಎಂತಾದ್ರೂ ಹೊಟ್ಟೆಯಲ್ಲಿ ಎಲ್ಲ ಇದೆಲ್ಲ ನೋಡಿದ್ರು, ಎಲ್ಲ ನೋಡಿ ಆಯ್ತು ಹಾರ್ಟ್ನಲ್ಲಿ ಏನಾದರೂ ಉಂಟಾ ಅಂತ. ಹಾರ್ಟಿಗೆ 18, 19 ಅಲ್ಲ 21 ವರ್ಷ ಪ್ರಾಯದ ಹುಡುಗಿ, ಅದಾಯಿತು, ಇದಾಯಿತು, ಎಲ್ಲ ಆಯಿತು. ಪುಣ್ಯಕ್ಕೆ ಒಂದು ಬೈಪಾಸ್ ಸರ್ಜರಿ ಮಾಡಲಿಲ್ಲ, ಆ್ಯಂಜಿಯೋಗ್ರಾಮ್ ಒಂದು ಮಾಡಲಿಲ್ಲ, ಶಾರ್ಟ್ ಎಫೆಕ್ಟ್ ಎಲ್ಲ ಮಾಡಿ ಆಯಿತು. ಪ್ರತಿ ಸಲ ಕೊಳಾಪ್ಸ್ ಆಗೋದು, ಇವ್ರು ಕರ್ಕೊಂಡು ಹೋಗೋದು, ಒಂದು 45,000 ರೂಪಾಯಿ ಬಿಲ್ ಮಾಡೋದು, ಹಿಂದೆ ತರೋದು, ಪುನಃ ಹೋಗೋದು, ಇದೇ ಆಗ್ತಾಯಿತ್ತು. ಒಂದು ನಿನ್ನೆಲ್ಲ ಒಂದು 4 ದಿವಸ ಹಿಂದೆ ತಂದೆ ತಾಯಿಗಳು ನನ್ನ ಹತ್ರ ಕರ್ಕೊಂಡು ಬಂದರು. ನಾನು ಅವ್ರ ಅಪಾಯಿಂಟ್ಮೆಂಟ್ ನಿಂತ್ಕೊಳ್ಳಿ ಸೀದಾ ಮನೆ ಬಂದಿದ್ದರು. ಎಂತ ಮಾಡೋದು, ನಮ್ಮ ಊರಿನಲ್ಲಿ ಮನೆ ಬಂದವರು ಹಿಂದೆ ಕಳಿಸ್ಲಿಕ್ಕೂ ಕಷ್ಟ, ನೋಡಲಿಕ್ಕೂ ಕಷ್ಟ, ಮನೇಲಿ ಎಂತ ಮಾಡಲಿಕ್ಕಾಗ್ತದೆ? ನಮ್ಮಲ್ಲಿ ಅದೊಂದು ಅಪಾಯಿಂಟ್ಮೆಂಟ್ ತೆಕ್ಕೊಳ್ಳೋದು ಇದು ಕ್ರಮ ಇದೆಲ್ಲ ಇಲ್ಲ. ಆದರೆ ನಮ್ಮ ಜನರಿಗೆ ಆ ಕ್ರಮವನ್ನು ನಾವು ಇಂಪೋಸ್ ಮಾಡಲಿಕ್ಕೂ ಕಷ್ಟ ಆಗ್ತದೆ. ಪಾಪದವರು ಅವರು ಬಂದವರು. ನಾನು ಹೇಳಿದೆ, ಹಾಗಿದ್ರೆ ಇರಲಿ, ನೀವು ತಂದೆ ತಾಯಿ ಸ್ವಲ್ಪ ಹೊರಗೆ ಕೂತ್ಕೊಳ್ಳಿ, ನಾನು ಅವಳ ಹತ್ರ ಮಾತಾಡ್ತೇನೆ. ಸೊ ಆ ತಂದೆ ತಾಯಿಗಳು ಹೊರಗೆ ಹೋದ್ರೆ ಈ ಹುಡುಗಿ ಸ್ವಲ್ಪ ಹುಷಾರಾದ್ಲು, ಕೂತ್ಕೊಂಡ್ಳು. ನಾನು ಹೇಳಿದೆ, ಅಮ್ಮ ನಿನಗೇನೋ ಮನಸ್ಸನ್ನು ತಿಂತಾ ಇದೆ, ಆದ್ದರಿಂದ ಇದು ಕಷ್ಟ ಬರೋದು ವಿನಃ ನಿನಗೆ ಹಾರ್ಟ್ನಲ್ಲೂ ಏನೂ ಆಗಲಿಲ್ಲ, ಹೊಟ್ಟೆಯಲ್ಲಿ ಏನಾಗಲಿಲ್ಲ, ನನಗೆ ಗ್ಯಾರಂಟಿ ಉಂಟು. ಅದು ಇಷ್ಟು ಸ್ಕ್ಯಾನು, ಅಷ್ಟು ಎಕ್ಸ್ರೇ, ಇಷ್ಟು ಬೇರಿಯಮ್ ಸ್ಟಡಿ ಎಲ್ಲ ಉಂಟು. ನಾನು ಹೇಳಿದೆ, ಅದನ್ನು ಯಾವುದನ್ನು ನೋಡೋದಿಲ್ಲ ನಾನು, ನಿನ್ನ ಮನಸ್ಸಿನಲ್ಲಿ ಏನೋ ಉಂಟು. ಕೂಗ್ಲಿಕ್ಕೆ ಶುರು ಮಾಡಿದರು. ಆ ಕೂಗಿದ್ರೆ ಒಳ್ಳೇದು, ನಾನು ಎನ್ಕರೇಜ್ ಮಾಡಿದೆ ಸ್ವಲ್ಪ ಕೂಗಲಿಕ್ಕೆ. ಕೂಗಿ ಕೂಗಿ ಅರ್ಧ ಗಂಟೆಗೆ ಹೋಗಿದ್ಲು. ಮತ್ತೆ ಹೇಳಿದ್ಲು, ಸರ್ ಸತ್ಯ ಹೇಳಬೇಕಾದ್ರೆ ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಸರ್, ಅವನು ನನ್ನ ಕ್ಲಾಸ್ಮೇಟ್, ಅವನು ಬ್ರೈಟ್ ಬಾಯ್, ನಾನು ಬ್ರೈಟ್ ಸ್ಟೂಡೆಂಟ್. ನಮಗೆ ಮದುವೆ ಆಗಬೇಕು ಅಂತ ಉಂಟು, ಆದರೆ ಅವನು ಬೇರೆ ಜಾತಿ, ನಾನು ಬೇರೆ ಜಾತಿ. ನಮ್ಮ ತಂದೆ ತಾಯಿ ಬಿಡುವುದಿಲ್ಲ, ಅವನ ತಂದೆ ತಾಯಿ ಬಿಡುವುದಿಲ್ಲ. ಇದು ನಾವು ಮದುವೆ ಆಗದೆ ಸಾಧ್ಯನೇ ಇಲ್ಲ, ಅವನನ್ನು ಮದುವೆ ಆಗದಿದ್ದರೆ ನಾನು ಜೀವನದಲ್ಲಿ ಇರುವುದೇ ಇಲ್ಲ. ಅದು ಆ ಆಲೋಚನೆ ಬಂದ ಕೂಡಲೇ ನನಗೆ ಹೆದರಿಕೆ ಆಗ್ತದೆ, ಹೀಗಾಗ್ತದೆ, ಹೌದಾ?
ವಾಮಿಟ್ ಆಗತ್ತೆ.
ಸೊ ನಾನು ಹೇಳಿದ್ದು ತೊಂದರೆ ಇಲ್ಲ, ನಾನು ಇದಕ್ಕೆ ಮದ್ದು ಮಾಡ್ತೇನೆ, ನೀನು ಹೆದರಬೇಡ, ನೀನು ಧೈರ್ಯ ಮಾಡ್ಕೊ, ಹುಷಾರಾಗು. ಸರಿ, ಮತ್ತು ಅವಳನ್ನು ಹೊರಗೆ ಕಳಿಸಿ ತಂದೆ ತಾಯಿ ಕರೆಸಿದೆ. ಇದು ಕೇಳಿದರೆ ಹೌದು, ಇವರು ಎಲ್ಲಿವರೆಗೆ ಅಂದರೆ ಅವಳಿಗೆ ಹೊಡೆದು ಗಿಡ್ದು ಎಲ್ಲ ಮಾಡಿದ್ದಾರೆ, ಅದನ್ನು ನಮ್ಮ ಹತ್ರ ಹೇಳಿಲ್ಲ. ಅದು ಹೊರಗೆ ಬರೋದಿಲ್ಲ. ಕೊನೆಗೆ ಅವ್ರಿಗೆ ಹೇಳಿದೆ, ನೋಡಿ ಇದು ಸರಿಯಾಗಬೇಕಾದ್ರೆ ಇದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಇಲ್ಲಿ ಸರಿಯಾಗೋದಿಲ್ಲ. ಕಡೆಗೆ ಅವರು ಹೇಗೂ ಅಡ್ಜಸ್ಟ್ ಮಾಡಿಕೊಂಡ್ರು, ಆಚೆ ಪಾರ್ಟಿಯವರು ಅಡ್ಜಸ್ಟ್ ಮಾಡಿಕೊಂಡ್ರು, ಈಗ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದರೆ ಅದರ ನಂತರ ಇನ್ನೂ ಏನಾಗೋದಿಲ್ಲ ಆ ಹುಡುಗಿಗೆ. ಅದನ್ನು irritable bowel syndrome ಅಂತ ಹೇಳಿಕೊಳ್ಳುವುದು.
ಮಾನಸಿಕ ಸಮಸ್ಯೆ ಇಲ್ಲೇ ಇರೋರಲ್ಲೂ ಕೂಡ IBS ಬರಬಹುದಲ್ವಾ ಅಂತ. ಅಂದ್ರೆ ನಾರ್ಮಲ್ ಆಗೇ ಇರ್ತಾರೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ, ಕೆಲಸದಲ್ಲಿ ಆಕ್ಟಿವ್ನೆಸ್ ಇರುತ್ತೆ, ಎಲ್ಲ ಇರುತ್ತೆ, ಅಂಥವ್ರಿಗೂ ಕೂಡ ಇಂಥ ಸಮಸ್ಯೆ ಇರುತ್ತಲ್ವಾ ಅಂತ.
ನೀನು ಅವರ ಮನಸ್ಸಿನೊಳಗೆ ಹೋಗಿದ್ಯಾ? ಇಲ್ಲ. ಮನಸ್ಸಿನಲ್ಲಿ ಸಮಸ್ಯೆ ಇಲ್ಲದೆ IBS ಬರುವುದೇ ಇಲ್ಲ.
ಓಕೆ, ಸೊ ಎಲ್ರಿಗೂ ಮನಸ್ಸಿನಲ್ಲಿ ಸಮಸ್ಯೆ ಇದ್ರೇನೆ ಬರುತ್ತೆ.
ಇದು ಒಂದು ನಾನು ಎಕ್ಸ್ಟ್ರೀಮ್ ಕೇಸ್ ಹೇಳಿದ್ದು ನಿನಗೆ, ಅಂಥದ್ದಲ್ಲ. ಸಣ್ಣ ಸಮಸ್ಯೆ ಇದ್ದರೂ ಸಾಕು, ಅದನ್ನು ಅವ್ರಿಗೆ ಸಾಲ್ವ್ ಮಾಡಲಿಕ್ಕೆ ಆಗದಿದ್ದರೆ IBS better. Suicide ಮಾಡ್ಕೊಳ್ಳೋದ್ರಿಂದ IBS better. ಈಗ ಒಬ್ಬರಿಗೆ ಒಂದು ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಆಗದೇ ಜೀವ ತೆಗೆದುಕೊಳ್ತಾರೆ. ಈಗ ನಾನು ಇವತ್ತೊಂದು ಇಮೇಲ್ನಲ್ಲಿ ನನಗೆ ಎಷ್ಟೋ ಜನ ಬರೀತಾರೆ, ಅಂತ ಸಿಕ್ಕಿ ಇಂತ ಸಿಕ್ಕಂತ. ಒಂದು ತಾಯಿ ಬರೆದ ಅಮೆರಿಕದಿಂದ, ನನ್ನ ಮಗನನ್ನು ನಾನು ಕಳ್ಕೊಂಡೆ, ಅವನಿಗೆ ಡಿಪ್ರೆಷನ್ ಇತ್ತು ಶಾಲೆಯಲ್ಲಿ, ನನಗೆ ಗೊತ್ತಾಗಲಿಲ್ಲ, ಅಲ್ಲೆಲ್ಲ ಡಿಪ್ರೆಷನ್ ಮದ್ದು ಕೊಟ್ಟರು, ಅವನು ಕಲಿತ ಭಾಳ ಬ್ರೈಟ್ ಇದ್ದ, ಅವನಿಗೆ ಒಂದು ಫಸ್ಟ್ ರ್ಯಾಂಕ್ ಹೋಯಿತು ಅಂತ ಅವನು ಡಿಪ್ರೆಷನ್ ಆದ. ಅದರ ನಂತರ ಇವರು ಔಷಧಿ ಕೊಟ್ಟರು. ಒಂದು ದಿವಸ ರಜೆಯಲ್ಲಿ ಬಂದವ ನಮ್ಮ 4ನೇ ಮಾಳಿಗೆಯಿಂದ ಕೆಳಗೆ ಬಿದ್ದು ಸತ್ತು ಹೋದ ಅಂತ.
ಎಷ್ಟು ಕಷ್ಟ ನೋಡ ತಾಯಿಗೆ. ಅವಳು ಹೇಳ್ತಾರೆ ನಮಗೆ ಡಾಕ್ಟ್ರ್ ಹೇಳಲೇ ಇಲ್ಲ ಈ ಆ್ಯಂಟಿ ಡಿಪ್ರೆಷನ್ ಡ್ರಗ್ಸ್ನಿಂದ ಇದು ಬರ್ತದೆ ಅಂತ. ಇದರ ಸಮಸ್ಯೆ ಎಲ್ಲಿಂದರೆ ಡಿಪ್ರೆಷನ್ ಮನಸ್ಸಿನಲ್ಲಿರುವುದು. ಈ ಡಿಪ್ರೆಷನ್ಗೆ ಕೊಡುವ ಔಷಧಿ ಮೆದುಳಿನ ಮೇಲೆ ವರ್ಕ್ ಆಗೋದು, ಮನಸ್ಸಿಗೆ ವರ್ಕ್ ಆಗೋದಿಲ್ಲ. ಆ ಮನಸ್ಸನ್ನು ಸರಿ ಮಾಡಬೇಕಾದ್ರೆ ಇನ್ನೊಂದು ಮನಸ್ಸು ಬೇಕು. ಅದಕ್ಕೆ ಸೈಕೋಥೆರಪಿ. IBSಗೆ ನಾವು ಕೊಡೋ ಮಾತ್ರೆಗಳಲ್ಲ, IBSಗೆ ಬೇಕು ಇನ್ನೊಂದು ಮನಸ್ಸು ಅದನ್ನು ಸರಿ ಮಾಡಲಿಕ್ಕೆ. ಅದಕ್ಕೆ ನಾನು ಹೇಳೋದು ಕ್ಲಿನಿಕಲ್ ಸೈಕಾಲಜಿಸ್ಟ್ ದೊಡ್ಡ ಒಂದು ಸ್ಪೆಷಾಲಿಟಿ ಇಲ್ಲ ನಮ್ಮ ಮೆಡಿಸಿನ್ನಲ್ಲಿ, ಅದು ಬಹಳ ದೊಡ್ಡ ಸ್ಪೆಷಾಲಿಟಿ. ಅದಕ್ಕೆ ತುಂಬ ಸಮಯ ಬೇಕು, ಪೇಷನ್ಸ್ ಬೇಕು, ಪೇಷಂಟನ್ನು ತಿಳ್ಕೊಳ್ಬೇಕು, ಅದನ್ನು ಸರಿ ಮಾಡಲಿಕ್ಕೆ ಅವರಿಗೆ ತಿಳ್ಕೊಳ್ಬೇಕು. ನಾನು ಒಂದು ಒಳ್ಳೆಯ ಮನಸ್ಸಿನಲ್ಲಾದರೆ ಆವಾಗ ಮಾತ್ರ ಇನ್ನೊಂದು ಮನಸ್ಸನ್ನು ಸರಿ ಮಾಡಲಿಕ್ಕೆ ಆಗ್ತದೆ. IBS ಅಂತ ಒಂದು ಪ್ರಶ್ನೆ, IBS ಮತ್ತೇನಿಲ್ಲ, ದೊಡ್ಡ ಸಂಗತಿ ಏನಿಲ್ಲ. IBSಗೆ ಬಹಳ ಏನು ಪ್ಲೆಸಿಬೋ ಎಫೆಕ್ಟ್ ಎಂಥದ್ರಲ್ಲೂ ಆಗ್ತದೆ. ನಾನೀಗ ಒಂದು ನೀರನ್ನು ಕೊಟ್ಟು ನಿನಗಿದು ಗುಣ ಆಗ್ತದೆ ಅಂತ ಹೇಳಿದರೆ ಅದರಲ್ಲಿ ಗುಣ ಆಗ್ತದೆ IBS. ಎಷ್ಟೋ ಜನರಿಗೆ ಆಗ್ತದೆ. ಯಾಕೆ ಅದು ಟೆಂಪರರಿ ಗುಣ ಆಗ್ತದೆ, ಪುನಃ ಬರ್ತದೆ, ಅದು ಎಲ್ಲಿಗೂ ಹೋಗೋದಿಲ್ಲ.
ಯಾವ ವಯಸ್ಸಿನವ್ರಿಗೆ ಬೇಕಾದರೂ ಇದು ಕಾಡ್ಬೋದಾ ಅಂತ?
ಚಿಕ್ಕ ಮಕ್ಕಳಿಗೆ ಆಡ್ಬೋದು, ಚಿಕ್ಕ ಮಕ್ಕಳಿಗೆ.
ಓಕೆ,
ನಾವು ಎಣಿಸಿದ ಮಕ್ಕಳಿಗೆ ಎಂತ ಉಂಟು ಅವ್ರ ಮನಸ್ಸಿನಲ್ಲಿ ಅಂತ, ಅವರ ಲೋಕನೇ ಬೇರೆ, ಅವ್ರಿಗೆ ದೊಡ್ಡ ಲೋಕ ಉಂಟಲ್ಲಿ.
ಹೌದು.
ಒಂದು ಮಗು ಎರಡನೇ ಮಗು ಹುಟ್ಟಿದವಾಗ ಆ ಸುರುವಿನ ಮಗುವಿಗೆ ತುಂಬ ಹೊಟ್ಟೆಗಿಚ್ಚಾಗ್ತದೆ, ಇನ್ನು ಎಲ್ಲ ಅವಳನ್ನು ನೋಡ್ತಾ ಅಂತ. ಯಾರು ನೋಡಿದ್ರೆ ಆ ಮಗುವಿಗೆ ಹೋಗಿ ಇದು ಮಾಡ್ಲಿಕ್ಕೆ ಹಿಚಿಕ್ಲಿಕ್ಕೆ ತಯಾರುಂಟದು. ಅಷ್ಟರವರೆಗೆ ಅವರ ಮನಸ್ಸುಂಟು. ಮನಸ್ಸು ನಮಗೆ ಮಾತ್ರ ಇರೋದಲ್ಲ, ಮಕ್ಕಳಿಗುಂಟು. ಯಾರಿಗೆ ಮನಸ್ಸುಂಟು ಅವರಿಗೆ IBS ಉಂಟು. ಆದ್ದರಿಂದ ನನ್ನ ಲೆಕ್ಕದಲ್ಲಿ IBS is a better manifestation of mental problems rather than suicide ಅಲ್ವಾ? ಅಟ್ಲೀಸ್ಟ್ ಅವರು ಇದ್ದಾರೆ, ಜೀವದಲ್ಲಿದ್ದಾರಲ್ಲ, ಏನೋ ಮದ್ದು ಮಾಡ್ಬೋದು. ಹಾಗಾಗಿ ನಾವು ನಿಜವಾಗಿ IBSಗೆ ಟ್ರೀಟ್ಮೆಂಟಿಗೆ ಮಾತ್ರೆಗೆ ಹೋಗೋದಲ್ಲ. ಒಮ್ಮೆ IBS ಅಂತ ಗೊತ್ತಾದರೆ ಬೇಗ ಬೇಕಿದ್ದರೆ ಕನ್ಫರ್ಮ್ ಮಾಡಿಕೊಳ್ಬೋದು. ನಾವೆಲ್ಲ ಹೋಗಿ ಟ್ಯೂಬ್ ಎಲ್ಲ ಹಾಕ್ಸ್ಕೊಂಡೆಲ್ಲ ಮಾಡ್ಕೊಳ್ಬೋದು. ಅದರ ಅಗತ್ಯ ಇಲ್ಲ. ಒಳ್ಳೆ ಡಾಕ್ಟರ್ ಆದರೆ ಅವರಿಗೆ ಕ್ಲಿನಿಕಲ್ ಗೊತ್ತಾಗ್ತದೆ IBS ಅಂತ ಅಂತ. ಬೇಡ, ಗೊತ್ತಾಗಲಿಲ್ಲ, ಇದನ್ನು ಮಾಡ್ಕೊಳ್ಬೋದು. ಅದರ ನಂತರ ಅದಕ್ಕೊಂದು ಒಳ್ಳೆಯ ಮನಸ್ಸು ಬೇಕು ಅದನ್ನು ಸರಿ ಮಾಡಲಿಕ್ಕೆ. IBSಗೆ ಟ್ರೀಟ್ಮೆಂಟು ಸೈಕೋಥೆರಪಿ.
ಡಾಕ್ಟರ್, ಇವಾಗ IBS ನಾಗೆ ಬೇರೆ ಕಾಯಿಲೆಗಳು ಕೂಡ ಇದಾವ ಅಂತ ಅಂದ್ಬಿಟ್ಟು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅದು ಅವ್ರ ದೇಹದ ಮೇಲೆ ಪರಿಣಾಮ ಬೀರಿ ಇದೇ ರೀತಿ ರಿಲೇಟೆಡ್ ಟು this IBS ಯಾವ್ದಾದ್ರು ಇದೆಯಾ?
ಅಲ್ಲ, ತುಂಬ ಕಾಯಿಲೆಗಳಿವೆ ಮಾನಸಿಕವಾಗಿ ಬರೋದು ಎಲ್ಲ. ನನ್ನ ಹತ್ರ ಕೇಳಿದರೆ ಪ್ರತಿ ಕಾಯಿಲೆ ಸಾಮಾನ್ಯ ನೆಗಡಿಯಿಂದ ಹಿಡಿದು ಕ್ಯಾನ್ಸರ್ನವರೆಗೆ ಮನಸ್ಸಿನಲ್ಲಿ ಹುಟ್ಟು. ಆದರೆ ಸಂಬಂಧಪಟ್ಟ ಕರುಳಿಗೆ ಸಂಬಂಧಪಟ್ಟಂಥ ಹಲವಾರು ಕಾಯಿಲೆಗಳಿವೆ. IBS ಒಂದು ಕಾಮನ್. IBSನ ಸ್ಟೇಜಿಗೆ ಹೋಗದೆ ಸುಮ್ಮನೆ ಗ್ಯಾಸ್ ಗ್ಯಾಸ್ ಅಂತ ತಿರುಗೋರು ಎಷ್ಟೋ ಜನ ಇದ್ದಾರೆ, ಸಾವಿರಾರು ಜನ. ಅದು ನಮ್ಮ ಗ್ಯಾಸು ಅದು ಹೊಡಿತು, ಅಲ್ಲಿ ಹೋಯ್ತು, ಮೇಲೆ ಹೋಯ್ತು, ಗ್ಯಾಸ್ ಹೊಡಿತು, ಅದು ಗುಡುಗುಡು ಆಯಿತು. ಗುಡುಗುಡು ಆಗೋದ್ರೆ ಆಂಗ್ಸೈಟಿಯಲ್ಲಿ ಅದು ಕರುಳು ಸ್ವಲ್ಪ ಫಾಸ್ಟ್ ಹೋಗ್ತದೆ, ಆವಾಗ ಶಬ್ದ ಆಗ್ತದೆ, ಅದರಲ್ಲಿ ಗುಡುಗುಡು ಆಯಿತು ಅಂತ ಹೇಳ್ತಾರೆ. ಇದೆಲ್ಲ ಉಂಟು. ಇದೆಲ್ಲ ವೆರೈಟೀಸ್ ಆಫ್ IBS. ಅದು IBS ಅಲ್ಲ, ಅದು ತಮ್ಮಂದರು ತಂಗಿಯಂದರು. ಇನ್ನು ಅದರಿಂದ ಸ್ವಲ್ಪ ಮೇಲೆ ಹೋಗ್ತದೆ ಅಲ್ಸರೇಟಿವ್ ಕೊಲೈಟಿಸ್ ಅಂತ. ಅದು IBS ಆಗಿ ಕೋಲನಲ್ಲಿ ಅಲ್ಸರ್ ಆಗಿ ಅದನ್ನು ದೊಡ್ಡ ಕಾಯಿಲೆ ಮಾಡ್ತಾರೆ. ದೊಡ್ಡ ಕಾಯಿಲೆ ಮಾಡೋದಕ್ಕೆ ಸಾವಿರ ಮದ್ದುಂಟು, ಆದರೆ ಈ ಗುಣ ಯಾವುದ್ರಲ್ಲಿ ಆಗೋದಿಲ್ಲ. ಪುನಃ ಮನಸ್ಸು ಸರಿಯಾದರೆ ಮಾತ್ರ ಸರಿಯಾಗುವುದು. ಹಾಗೆ ಕ್ರೋನ್ಸ್ ಡಿಸೀಸ್ ಅಂತ ಅದು TB ಅಂತ ನಾವು ಒಂದು ಕಾಲದಲ್ಲಿ ಎಣಿಸ್ತಾ ಇದ್ದೇವೆ. ಈಗ ನಾವು ಅದು TB ಅಲ್ಲ ಅಂತ ನಮ್ಗೆ ಗೊತ್ತುಂಟು, ಆದರೆ ಅದು ಏನು ಅಂತ ಸರಿ ನಮ್ಗೆ ಗೊತ್ತಿಲ್ಲ. ಇಂಥದ್ದೆಲ್ಲ ಹಲವಾರು ಕಾಯಿಲೆಗಳು ಹೆಚ್ಚಾಗಿ ಈ ಕರುಳಿಗೆ ಸಂಬಂಧಪಟ್ಟದ್ದು ಮನಸ್ಸಿಗೆ ಭಾಳ ಹೆಚ್ಚಿಗೆ. ಪರೀಕ್ಷೆ ನಾಳೆ ಉಂಟು ಅಂದರೆ ಎಷ್ಟೋ ಜನರಿಗೆ, ಮಕ್ಕಳಿಗೆ ಇವತ್ತು diarrhea ಆಗ್ತದೆ, ಅಥವಾ ನಾಳೆ ಎಲ್ಲಿಯಾದರೂ ಹೋಗಬೇಕು, ಇವತ್ತು ಹೊರಗಡೆ ಹೋಗ್ತದೆ, ಏನು ಸಂಬಂಧ?
ಹೌದು.
ಅದನ್ನು ಅರ್ಥ ಮಾಡಿಕೊಂಡ್ರೆ IBS ಏನಂತ ಗೊತ್ತಾಗ್ತದೆ ನಿಮಗೆ. ಸೊ ಈ ಗಟ್ ಅಂತ ಹೇಳೋದು ತುಂಬ ನಮ್ಮ ಮನಸ್ಸನ್ನು ಹೊಂದಿಕೊಂಡಿದೆ, ಆ ಗಟ್ ಫಂಕ್ಷನ್. ಹಾಗಾಗಿ constipation ಕೂಡ ಹಾಗೆ, constipation ಕೂಡ ಮನಸ್ಸಿನಲ್ಲಿ ಬರೋದು. ಹಾಗೆ ಈ ಎಲ್ಲ ಕಾಯಿಲೆಗಳು IBSನ ಸಂಬಂಧಪಟ್ಟವುಗಳು. IBS ಅಂತಲ್ಲ, IBS ಅನ್ನು ಮಾತ್ರ ನಾವು ತಗೊಳ್ಳೋದು ಬೇಡ. ಪ್ರತಿ ಕಾಯಿಲೆ ಕೂಡ ಮಾನಸಿಕ ಒಂದು ತಳಹದಿ ಇದೆ. ಯಾಕೆಂದರೆ ನಾನೀಗ ಹೇಳಿದೆಲ್ಲ, ಮನಸ್ಸೇ ದೇಹ, ದೇಹವೇ ಮನಸ್ಸು. ಈ ದೇಹ ಅಂತ ನಾವೇನು ನಮಗೆ ತೋರ್ತದೆ ಕಣ್ಣಿಗೆ, ಅದು ನಿಜವಾಗಿ ದೇಹ ಅಲ್ಲ, ಅದು ನಿಜವಾಗಿ ಮನಸ್ಸೇ. ಆದರೆ ಅದು ಮನಸ್ಸಾಗಿ ನಮಗೆ ತೋರುವುದಿಲ್ಲ. ಯಾಕೆಂದರೆ ಈ ಕ್ವಾಂಟಮ್ ಫಿಸಿಕ್ಸ್ನ ರಿಯಾಲಿಟಿ ಏನು ಅಂದರೆ, ಆ reality is only in perception. ನಾವು ನೋಡೋದ್ರಲ್ಲಿ ಮಾತ್ರ ತೋರುವುದು ವಿನಃ ನಾವು ನೋಡದೇ ಇದ್ದಾಗ ನಮ್ಗೆ ಗೊತ್ತಿಲ್ಲ ಅದು ಎಲ್ಲುಂಟು.
ಡಾಕ್ಟರ್, ಹಾಗಾದ್ರೆ ಈ ವ್ಯವಸ್ಥೆಯನ್ನ ಬದಲಾಯಿಸೋದು ಹೇಗೆ ಅಂತ, ಈ ಸಿಸ್ಟಮ್ ಅಲ್ಲಿ ಏನ್ ಬದಲಾವಣೆ ತಂದ್ರೆ ಇದಕ್ಕೆಲ್ಲ ಪರಿಹಾರ ಸಿಗತ್ತೆ?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀಮ. ಮೇರಿ ಟಿಡೆಟ್ ಅಂತ ಒಬ್ಬರು ಬಹಳ ಮೇಧಾವಿ ಪ್ರೊಫೆಸರ್ Medicine ಇದ್ದಾರೆ ಯೇಲ್ ಯೂನಿವರ್ಸಿಟಿಲಿ. ಇವರು ಒಂದು ಬಹಳ ಒಳ್ಳೆಯ ಆರ್ಟಿಕಲ್ ಬರೆದಿದ್ದಾರೆ ಅಮೆರಿಕನ್ ಜರ್ನಲ್ ಮೆಡಿಸಿನ್ನಲ್ಲಿ ಒಂದು 4 ವರ್ಷದ ಹಿಂದೆ. ಅವರದೇ ಎಂಡ್ ಆಫ್ the disease ಇರಾ ಅಂತ. ಮನುಷ್ಯ ಈ ಲೋಕದಲ್ಲಿ ಸುಖದಲ್ಲಿರಬೇಕಾದ್ರೆ ಈ ಡಯಾಗ್ನೋಸಿಸ್ ಅಂತ ಒಂದು ಬರುವುದು, ಅದು ಹೋಗಬೇಕು. ಈ ಡಯಾಗ್ನೋಸಿಸ್ ನಮ್ಗೆ ಕಷ್ಟ ಆಗಿದೆ ಈಗ. ಅವಳು ಬಹಳ ಚೆನ್ನಾಗಿ ಆರ್ಟಿಕಲ್ ತಿಳಿಸ್ತಾಳೆ, end of the disease era. ಅವಳು ಹೇಳ್ತಾಳೆ, ಡಿಸೀಸೇ ಈಗ ಒಂದು ಡಯಾಗ್ನೋಸಿಸ್ ಒಂದು ಕಾಯಿಲೆ ಆಗಿದೆ. IBS ಒಂದು ಕಾಯಿಲೆ. IBS ಕಾಯಿಲೆ ಅಲ್ಲ, ಕಾಯಿಲೆ ಮನಸ್ಸಿನಲ್ಲಿ. ನಾವು ಮದ್ದು ಕೊಡೋದು ಗಟ್ಟಿಗೆ, ವ್ಯತ್ಯಾಸ ಇಷ್ಟೇ. ನಾವು ಒಂದು ಕಡೆ ಇದು ಕಾಯಿಲೆ ಎಲ್ಲಿಯೋ, ನಾವು ಹೊಡೆಯುವುದು ಎಲ್ಲಿಯೋ ಅದಲ್ಲ. ಆ ಕಾಯಿಲೆಯನ್ನು ನೋಡಿ ಕಾಯಿಲೆಗೇ ಹೊಡಿಬೇಕು. ಅರ್ಜುನ ಹೇಗೆ ಹೇಳ್ತಾನೆ, ನನಗೆ ಬಿಲ್ ಬಿಟ್ಟರೆ ಆ ಹಕ್ಕಿದ್ದು ಕಣ್ಣು ಮಾತ್ರ ತೋರುದು, ಬೇರೆ ಎಂತ ತೋರುದಿಲ್ಲ ಈ ಲೋಕದಲ್ಲಿ ಅಂತ. ನಮಗೆ ಎಲ್ಲ ಊರೆಲ್ಲ ತೋರ್ತದೆ, ಆ ಕಣ್ಣು ತೋರುದಿಲ್ಲ. ಇದು ಪ್ರಶ್ನೆ ನಮ್ಮದು. ಅವರು ಭಾಳ ಚೆನ್ನಾಗಿ ಹೇಳ್ತಾರೆ, ನಮ್ಮ present system of diagnosis is irrelevant, has no relevance to the present system setup. ಯಾಕಂದರೆ ನಮ್ಮ ಎನ್ವೈರ್ಮೆಂಟ್ ಚೇಂಜ್ ಆಗಿದೆ, ನಮ್ಮ knowledge of the human mind has change, ನಮ್ಮ ಸೈನ್ಸ್ ಚೇಂಜ್ ಆಗಿದೆ. ನಾವು ಇನ್ನೂ ಹಳೆಯ ಕಾಲದ ಇದನ್ನು ಹಿಡ್ಕೊಂಡು ಒಂದೊಂದೇ ಆರ್ಗನಿಗೆ ಒಂದೊಂದು ಕಾಯಿಲೆ ಕೊಟ್ಟು ಅದಕ್ಕೊಂದು ಡಯಾಗ್ನೋಸಿಸ್ ಹೇಳ್ತೇವೆ. ಸೊ ಅವ್ರು ಹೇಳ್ತಾರೆ, ಒಂದು ಸೆಂಟೆನ್ಸ್ ಹೇಳ್ತಾರೆ, our present treatment is either maltreatment, mistreatment, over treatment, under treatment and no treatment. ಈಗಿನ ನಾವು ಏನು ಮಾಡ್ತಾ ಇದ್ದೇವೆ ಇದೆಲ್ಲ ಮ್ಯಾಲ್ ಟ್ರೀಟ್ಮೆಂಟ್. IBSಗೆ ಒಂದು ಮಾತ್ರೆ, ಒಂದು ಅಲ್ಸರೇಟಿವ್ ಕೊಲೈಟಿಸ್ಗೆ ಇನ್ನೊಂದು ಮಾತ್ರೆ, ಕ್ರೋನ್ಸಿಗೆ ಮತ್ತೊಂದು ಮಾತ್ರೆ. ಇಲ್ಲ, ಇದಕ್ಕೆಲ್ಲ ಏನು ಕಾರಣ ಅಂತ ಕಂಡು ಹುಡುಕಿ ಈ ನಮ್ಮ ಈ ಬಯೋಲಾಜಿಕಲ್ ಚೇಂಜಸ್, ನಾವು cultural changes, environmental changes, scientific investment, scientific improvements, ಇದನ್ನೆಲ್ಲ ತೆಕ್ಕೊಂಡ್ರೆ ಈ ನಮ್ಮ ಪದ್ಧತಿ ಬದಲಾಗಬೇಕು ಅಂತ ಹೇಳ್ತಾರೆ.
ಇದು ನಿಜವಾಗಿ ನೋಡಿದರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಇದು ಮೊದಲೇ ಇತ್ತು. ನಾವು ಒಂದೊಂದು ತುಂಡನ್ನು ನೋಡಿ ನೋಡೋದಲ್ಲ, ಆಮೂಲಾಗ್ರವಾಗಿ ಎಲ್ಲವನ್ನು ನೋಡ್ತೇವೆ. ಅದರಲ್ಲಿ ನೋಡಿದರೆ ಎಲ್ಲದರಲ್ಲಿ ಹೇಳ್ತಾನೆ ಅವನು, ಭಾಳ ಚೆನ್ನಾಗಿ ಹೇಳ್ತಾನೆ. ಏನು ಮಾಡಬೇಕು? ಆಹಾರ ಒಂದು ಮಿತಿಯಲ್ಲಿರಬೇಕು, ಅದರಲ್ಲಿ ಸಂತೋಷ ಇರಬೇಕು, ಒಳ್ಳೆ ಕೆಲಸ ಮಾಡುವಂಥ ಶಕ್ತಿ ಇರಬೇಕು, ನಾವು ಸತ್ಯ ಹೇಳುವವರಾಗಬೇಕು, ಮತ್ತೊಬ್ಬರನ್ನು ಪ್ರೀತಿ ಮಾಡುವವರಾಗಬೇಕು, ಕೊಡುವವರಾಗಬೇಕು, ತೆಕ್ಕೊಳ್ಳುವವರಾಗಬಾರ್ದು. ಮತ್ತೆ ನಾನು ಅಂತ ಹೇಳುವ ಅಹಂಕಾರ ಇರಬಾರ್ದು, ನಾವು ಅಂತ ಹೇಳುವ ಇದಿರಬೇಕು. ಆವಾಗ ನಮ್ಮ ಮನಸ್ಸಿಗೆ ಕಷ್ಟ ಕಮ್ಮಿ ಆಗ್ತದೆ. ಆ ಮನಸ್ಸಿಗೆ ಕಷ್ಟ ಕಮ್ಮಿ ಆದರೆ ದೇಹಕ್ಕೆ ಕಷ್ಟವೇ ಇಲ್ಲ. ಸೊ ಇನ್ನು ಮುಂದಿನ ಪದ್ಧತಿ ಹೇಗಿರಬೇಕು ಅಂದರೆ ಮನುಷ್ಯನನ್ನು ತಿಳ್ಕೊಳ್ಬೇಕು. ಇದಕ್ಕೆ ನಮ್ಮ ಹಿರಿಯರು ಕೂಡ ಹೇಳಿದ್ದಾರೆ, ಹಿಪಾಕ್ರಟಿಸ್ ಹೇಳಿದ್ದಾರೆ, know the patient more than his disease ಅಂತ. ನಾವು ಹೇಳ್ತೇವೆ ಇದಕ್ಕೆ ಅರ್ಥ ಇಲ್ಲ ಅಂತ, ಇದಕ್ಕೆ ತುಂಬ ಅರ್ಥ ಉಂಟು. ಇದು ಆ ಒಂದು ವಾಕ್ಯದಲ್ಲಿರುವಂಥ ಅರ್ಥಗರ್ಭಿತ ವಾಕ್ಯ ಏನು ಅಂದರೆ, ನಾವು ಖಾಲಿ ಕಾಯಿಲೆಯನ್ನು ನೋಡಿ ಅದಕ್ಕೆ ಮದ್ದು ಕೊಡೋದು ಅಲ್ಲ, ಪೇಷಂಟನ್ನು ನೋಡಿ ತಿಳ್ಕೊ, ಕಾಯಿಲೆಗಿಂತ ಹೆಚ್ಚು ಪೇಷಂಟನ್ನು ತಿಳ್ಕೊ, ಅವನಿಗೆ ಮತ್ತೆ ಮದ್ದು ಕೊಡು ಅಂತ ಹೇಳ್ತಾರೆ. ಇದು ಬಹಳ ಒಂದು ಒಳ್ಳೆಯ ವಿಷಯ. ಹಾಗಾಗಿ IBS ಕಾಯಿಲೆ ಅಲ್ಲ, IBS ಇರುವ ಮನುಷ್ಯ ಇದ್ದಾನಲ್ಲ ಅವನ ಕಾಯಿಲೆ. The patient is the problem, not the disease. Patient needs treatment, not the disease. And patient needs treatment holistically. ಅದನ್ನು ತುಂಡು ತುಂಡು ಮಾಡಿ ಅದಕ್ಕೊಂದು ಮದ್ದು, ಇದಕ್ಕೊಂದು ಮದ್ದು. ಇದು ನಮ್ಮ ಈಗ ಇದರಲ್ಲಿ ಎಲ್ಲಿಯವರೆಗೆ ಬಂದಿದೆ ಅಂದರೆ, ಜ್ವರ ಬಂದರೆ ಜ್ವರ ಕೆಳಗೆ ತರಲಿಕ್ಕೆ ಒಂದು ಮದ್ದು, ಕ್ರಿಮಿ ಕೊಲ್ಲಿಕ್ಕೆ ಇನ್ನೊಂದು ಮದ್ದು, ಮತ್ತು ಬಿಸಿ ಮಾಡಲಿಕ್ಕೆ ಇನ್ನೊಂದು ಮದ್ದು. ಜ್ವರ ಯಾಕೆ ಬರ್ತದೆ ಅಂತ ನಾವು ಆಲೋಚನೆ ಮಾಡೋದಿಲ್ಲ. ಜ್ವರ ಯಾಕೆ ಬರ್ತದೆ? ಒಂದು ಕ್ರಿಮಿ ಏನಾದರೂ ನಮ್ಮ ದೇಹದೊಳಗೆ ಹೋಗಿ ಒಂದು ಇನ್ಫೆಕ್ಷನ್ ಆದರೆ ನಮ್ಮ ದೇಹದ ಒಂದು ಸೇನೆ ಇದೆ, ಅದು ಅದನ್ನು ಕೊಲ್ತದೆ. ಅದು ಕೊಲ್ಲುವಾಗ ಅದಕ್ಕೆ ಫೈಟಿಂಗ್ ಆಗ್ತದೆ ಈ ಕ್ರಿಮಿಗೂ ನಮ್ಮ ಸೇನೆಗೂ. ಆವಾಗ ಫೈಟಿಂಗ್ ಸ್ವಲ್ಪ ದೇಹದ ಟೆಂಪರೇಚರ್ ಮೇಲೆ ಹೋದರೆ ಕ್ರಿಮಿಯನ್ನು ಕೊಲ್ಲಿಕ್ಕೆ ಸುಲಭ ಆಗ್ತದೆ. ಅದಕ್ಕಾಗಿ ಜ್ವರವನ್ನು ದೇವರು ಬರೆಸಿದ್ದಾನೆ. ಅದನ್ನು ಹೋಗಿ ನಾವು ಜ್ವರವನ್ನು ಕೆಳಗೆ ತಂದರೆ ಕ್ರಿಮಿಗೆ ಒಳ್ಳೆಯದಾಯಿತು. ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ನಾವು. ಇದಕ್ಕೆ ಹೇಳಿದವರು maltreatment, mistreatment, under treatment, over treatment, ಇದೇ ಆಗುದು. ಸಣ್ಣ ವಿಷಯದಲ್ಲಿ ಒಂದು ಜ್ವರ ಬಂದ ಮರುದಿವಸ ಒಂದು ಅದಕ್ಕೆ ಪ್ಯಾರಾಸಿಟಮಾಲ್ ತೆಕ್ಕೊಂಡಾಯಿತು. ಅದು ಪ್ಯಾರಾಸಿಟಮಾಲ್ ತೆಕ್ಕೊಂಡ್ರೆ ಅದು ಮತ್ತೆ ಉದ್ದಾಗ್ತದೆ. ಅದರ ಬದಲಿಗೆ ಆ ಜ್ವರವನ್ನು ಅಲ್ಲಿಗೆ ಬಿಟ್ಟು ಏನಾದರೂ ಕಾರಣ ಇದ್ದರೆ, ಮಲೇರಿಯಾ ಇದ್ದರೆ ಮಲೇರಿಯಾಗೆ ಒಂದು ಮದ್ದು ಕೊಟ್ಟರೆ ಆ ಮಲೇರಿಯಾ ಸಾಯುವಾಗ ಜ್ವರ ಕೆಳಗೆ ಬರ್ತದೆ ತನ್ನಷ್ಟಕ್ಕೆ. ಆ ಫೈಟಿಂಗ್ ಕಮ್ಮಿ ಆದ ಕೂಡ ಜ್ವರ ಕೆಳಗೆ ಬರ್ತದೆ. ಅದನ್ನು ನಾವು ಮಾಡೋದಿಲ್ಲ. ಸೊ ಈ IBS ಕೂಡ ಆ ಜಾತಿಯಲ್ಲೇ ಬರ್ತದೆ.
ಈ ಸಮಸ್ಯೆಗೊಳಪಟ್ಟಿರುವಂಥವ್ರಿಗೆ ಆಹಾರ ಯಾವ ಥರ ಪಾತ್ರ ವಹಿಸುತ್ತೆ ಅಂತ ಅಂದರೆ, ಯಾವ್ದಾದ್ರು ಪರ್ಟಿಕ್ಯುಲರ್ ಆಹಾರನ ಅವರು ತ್ಯಜಿಸಬೇಕು, ಇಂಥ ಆಹಾರನ ಸೇವಿಸಬೇಕು, ಅವಾಗೇನಾದರೂ ಕಂಟ್ರೋಲ್ಗೆ ಬರುತ್ತೆ ಅನ್ನೋದೇನಾದರೂ ಇದೆಯಾ?
ಬಹಳ ಒಳ್ಳೆ ಪ್ರಶ್ನೆ ಇದು, ಬಹಳ ಒಳ್ಳೆ ಪ್ರಶ್ನೆ. ನೀನು ಈ IBSನ ಚರಿತ್ರೆ ನೋಡಿದರೆ ಒಂದು ಸಲ ಒಂದು ಸಮಯ ಇತ್ತು, ಅದಕ್ಕೊಂದು ಪರ್ಟಿಕ್ಯುಲರ್ ಆಹಾರ ಅಂದರೆ diarrhea ಆಗಬಾರ್ದು ಅಂತ ಒಂದು ಆಹಾರ ಕೊಟ್ಟರು. ಇನ್ನು constipation ಆಗಲಿ ಶುರುವಾಯಿತು, ಅವರಿಗೆ ಬೇರೆ ಆಹಾರ ಆಯಿತು. ಈಗ ಮತ್ತೊಂದು ಆಹಾರ ಆಯಿತು, ಫೈಬರ್ ಹೆಚ್ಚು ಕೊಟ್ಟರು, ಫೈಬರ್ ಕಮ್ಮಿ ಕೊಟ್ಟರು, ಫೈಬರ್ ಡಯಟು, ಫೈಬರೇ ಇಲ್ಲ ಅಂತ ಒಂದು ಕಾಲ ಬಂತು, ಅದಿಲ್ಲ ಅಂತ ಆಯ್ತು ಈಗ. ಇದಕ್ಕೆಲ್ಲ ಅರ್ಥ ಇಲ್ಲ.
ಓಕೆ.
ಎಲ್ಲವನ್ನು ತುಂಡು ತುಂಡಾಗಿ ತುಂಡು ತುಂಡಾಗಿ ತುಂಡು ತುಂಡಾಗಿ ನೋಡೋದು. ನನ್ನ ಹತ್ರ ಕೇಳಿದರೆ ಅವ್ರಿಗೆ ಏನು ಆಹಾರ ಬೇಕಾದಂತ ತೆಕ್ಕೊಳ್ಬೋದ್ರಲ್ಲಿ ಏನಿಲ್ಲ. ಅಷ್ಟಾಗ ಅವ್ರ ಮನಸ್ಸು ಸಮಾಧಾನದಲ್ಲಿ ಗಟ್ಟು ಮೊಟ್ಟಿಲಿ ಸರಿಯಾದರೆ ಮತ್ತೆಂತ ಉಂಟಲ್ಲಿ ಪ್ರಾಬ್ಲಮ್? ಆಹಾರ ತೆಕ್ಕೊಂಡು ನೀನು ಗಟ್ಟು ಮೊಟ್ಟಿಲಿ ಹೇಗೆ ಸರಿ ಮಾಡ್ತೀಯ? ಸಾಧ್ಯ ಇಲ್ಲ.
ಓಕೆ.
ಹಾಗಾಗಿ ನಮ್ಮ ಆಹಾರ ನಾವು ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ. ಈವನ್ ಇಂಡಿಯನ್ ಸ್ಪೈಸಸ್ ಬಹಳ ಒಳ್ಳೆಯದು, ಅದರಲ್ಲಿ ತುಂಬ ಒಳ್ಳೆಯ ವಿಚಾರಗಳುಂಟು. ಇಂಡಿಯನ್ ಸ್ಪೈಸಸ್ನಲ್ಲಿ ಇದಷ್ಟು ದೊಡ್ಡ ಔಷಧಿ ಯಾವುದರಲ್ಲೂ ಇಲ್ಲ. ಈಗ ಬುಡಕಟ್ಟು ಜನಾಂಗಗಳ ಕಾಡಿನಲ್ಲಿದ್ದಾರಲ್ಲ, ಅವರು ಖಾಲಿ ಗಿಡಮೂಲಿಕೆಯಿಂದಲೇ ಜೀವನ ಮಾಡ್ತಾರೆ. ಎಲ್ಲ ವಿಷಯದಲ್ಲಿ, ಇಲ್ಲಿರುವ ಎಲ್ಲ ವಿಷಯದಲ್ಲಿ ಔಷಧಿ ಉಂಟು. ಔಷಧಿ ಇಲ್ಲದ ಒಂದು ಒಂದು ಇದು ಗ್ರಾಸ್, ಒಂದು ಎಂತ ಹೇಳು, ಹುಲ್ಲಿನ ಕಡ್ಡಿ ಕೂಡ ಇಲ್ಲ ಇಲ್ಲಿ.
ಓಕೆ.
ಅಂತ ಅದನ್ನು ತಿಳ್ಕೊಳ್ಳುವಂಥ ಹ್ಯುಮಿಲಿಟಿ ನಮಗೆ ಬೇಕು. ನಾವು ಒಂದು ಸಲ MBBS ಆಗಿ ಮತ್ತೊಂದು MD ಆದರೆ ಮತ್ತೊಂದು FRC ಅದು ಮತ್ತೊಂದು BF ಆದ ಕೂಡಲೇ ಈ ಲೋಕವನ್ನೇ ಮರೆತು ಬಿಡ್ತೇವೆ ನಾವು. ನನಗೆಲ್ಲ ಗೊತ್ತುಂಟು, ನಾನೇ ರಾಜ ಅಂತ. ಅಂಥವರಿಂದ ಸಮಾಜಕ್ಕೆ ಒಳಿತಿಲ್ಲ.
ಓಕೆ ಡಾಕ್ಟರ್, ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಬಂದಿದೆ. ಈ IBSಗೆ ಸಂಬಂಧಪಟ್ಟಾಗೆ ಆ್ಯಕ್ಚುಲಿ ಸಮಸ್ಯೆ ಎಲ್ಲ ಆರಂಭ ಆಗುತ್ತೆ, ಸೊ ಯಾವ ಸಮಸ್ಯೆಯಿಂದ IBS ಆಗುತ್ತೆ, ಮೊದಲು ಯಾವುದಕ್ಕೆ ಅವ್ರು ಪರಿಹಾರ ಕಂಡುಕೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಸಮಗ್ರವಾಗಿ ಮಾತನಾಡಿದ್ದೀರಾ. ಸೊ ಇನ್ಡೆಪ್ತ್ ಸಾಕಷ್ಟು ವಿಚಾರಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ saral jeevan, ಇದು ಮನುಕುಲದ ಒಳಿತಿಗಾಗಿ.